ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ಪ್ಲಸ್ ಕರ್ನಾಟಕ, ನಾನು ಐಶ್ವರ್ಯಗೌಡ. ಎಸ್, ಇದೇ ಡಿಸೆಂಬರ್ ಐದನೇ ತಾರೀಕು ಧರ್ಮಂ ಸಿನಿಮಾ ರಿಲೀಸ್ ಹಂತದಲ್ಲಿರುವಂಥದ್ದು. ಇದರಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇರುವಂತಹ Ashok Hegde ಸರ್ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಮೊದಲೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಂದು ಮೊದಲನೇದಾಗಿ ಸ್ಪೀಡ್ನ ಎಲ್ಲ ವೀಕ್ಷಕರಿಗೆ ನಿಮ್ಮ Ashok Hegde ನಮಸ್ಕಾರ. ಧರ್ಮಮ್ಮು ಇದೇ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ರಿಲೀಸ್ ಆಗುತ್ತೆ, ಥಿಯೇಟ್ರಿಗೆ ಬಂದು ನೋಡಿ. ಹೇಳಿ madam.
Yes, thank you so much sir. Sir, ಮೊದಲನೇದಾಗಿ ಧರ್ಮಂ ಸಿನಿಮಾ ಅಂತ ಬಂದಾಗ ನಿಮ್ದೇ ಒಂದು ಛಾಪುವನ್ನ ಮೂಡಿಸಿದೀರಾ, ಅದರಲ್ಲೂ ವಿಲನ್ ಆಗಿ ಖಡಕ್ ಲುಕ್ ಅಲ್ಲಿ ಕಾಣಿಸ್ಕೋತಾ ಇದ್ದೀರಾ. ಸೊ ಮೊದಲನೇದಾಗಿ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ,
ಒಂದು ಧರ್ಮ ಉಳಿಬೇಕು ಅಂತಂದರೆ ಜಾತಿಗಳಿರಬಾರದು ಅಂತ ನೀವು ಇದನ್ನು ನೋಡಿದಿರಿ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು ಹೌದು, ಟ್ರೇಲರ್ ನೋಡಿದ್ವಿ.
ನಾನು ಜಾಸ್ತಿ ಮಾತಾಡ್ಬಿಟ್ರೆ ಸಬ್ಜೆಕ್ಟು ಇದಾಗ್ಬಿಡುತ್ತೆ, ರಿವೀಲ್ ಆಗಿಬಿಡುತ್ತೆ.
ಹ್ಮ್ ಹೌದು.
ತುಂಬ ಒಳ್ಳೆಯ ಸಿನಿಮಾ.
ಹ್ಮ್
ಇತ್ತೀಚೆಗೆ ಅನ್ಸ ಸಾಕಷ್ಟು ವರ್ಷಗಳ ಆಗಿರ್ಬೇಕು ಈ ಥರದ್ದು ಸಿನಿಮಾಗಳು ಬಂದು.
ಹ್ಮ್
ಒಂದು ನಮ್ಮ ನಾಗಮುಖ ಸರು ಡೈರೆಕ್ಟರ್ ಆಗಲಿ ಅಥವಾ ಕ್ಯಾಮ್ರಾಮನ್ ನಾಗು ಶೆಟ್ಟಿ ಆಗಲಿ ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಧರ್ಮಂ ಗೆಲ್ಲಿಸ್ಬೇಕು.
ಹೌದು.
ಹ್ಞೂ
ಎಸ್, ಧರ್ಮ ಗೆಲ್ಬೇಕು ಅಂದ್ರೆ ಜಾತಿನ ಕೆಳಗಿಳಿಸ್ಬೇಕಾ ಸರ್?
ಜಾತಿ ಕೆಳಗಿಳಿಸೋದು ಅಂತಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ಸರ್ವಧರ್ಮ ಅಂತ ಇರುತ್ತಲ್ವ, ಆ ಪ್ರತಿಯೊಂದು ಧರ್ಮದಲ್ಲಿ ಆ ಜಾತಿ ಇದ್ದ ಕೂಡಲೇ ಅಲ್ಲಿ ಬರುತ್ತೆ ಮೇಲು ಕೀಳು ಅದು ಇದು, ಅದು ಯಾವುದು ಇಲ್ಲದೆ ಹೋದ್ರೆ ಒಂದೇ ಧರ್ಮ ಅಂತ ಇಟ್ಕೊಳ್ಳಿ, ಹಿಂದೂ ಧರ್ಮ ಅಂತಲೇ ಇಟ್ಕೊಳ್ಳೋಣ.
ಹ ಹೌದು ಹೌದು. ಹ್ಮ್ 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 ಹ್ಮ್
ಒಂದೇ ಧರ್ಮ ಅಂತಂದಾಗ ಅವ್ರವ್ರ ಒಳಗೆ ಯಾವುದೇ ರೀತಿಯಿಂದ ಆ ಜಾತಿಯ ಸಂಘರ್ಷಗಳಾಗಲಿ ಆ ಥರದ್ದು ಇರೋದಿಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ದೇಶಕ್ಕಾಗಲಿ ಅಥವಾ ನಮ್ಮ ಧರ್ಮಕ್ಕಾಗಲಿ ನಾವು ಯಾವುದೇ ರೀತಿಯ ಆ ಭೇದ ಭಾವ ಇಲ್ಲದನ್ನೇ, ಮೇಲು ಕೀಳು ಇಲ್ಲದನ್ನೇ ಒಂದೇ ಥರದಲ್ಲಿ ಬದುಕಿದ್ರೆ ಅದ್ರ ಆ ಬದುಕು ಎಷ್ಟು ಚೆನ್ನಾಗಿರುತ್ತಲ್ವ.
ಹ್ಮ್ ಖಂಡಿತ ಸರ್.
ಹ್ಞೂ
ಸರ್, ನಾನು ನಿಮ್ಮ ಬಗ್ಗೆ ಹೇಳಲೇಬೇಕು. ಹಿರುತೆರೆ ಆಗಿರ್ಬೋದು, ಕಿರುತೆರೆ ಆಗಿರ್ಬೋದು, ಎಲ್ಲ ಕಡೆ ಮಿಂಚಿದ್ದೀರಾ. ಒಂದೊಂದು ಪಾತ್ರವನ್ನ ಒಂದೊಂದು ರೀತಿ ವಿಭಿನ್ನವಾಗಿ ಮಾಡ್ತಾ ಇರುವಂತದ್ದು. ಈ ಪಾತ್ರ ಎಷ್ಟು ವಿಭಿನ್ನವಾಗಿದೆ ಸರ್? ಆ ಸೀರಿಯಲ್ ಆಗಿರ್ಬೋದು, ಇನ್ನೊಂದಷ್ಟು ಸಿನಿಮಾಗಳಿಗೆ ಹೋಲಿಸ್ಕೊಂಡ್ರೆ ಇದು ಎಷ್ಟು ವಿಭಿನ್ನವಾಗಿದೆ?
ನಾನು ಯಾವತ್ತೂ ಒಂದೇನು ಗೊತ್ತಾ ಮೇಡಮ್, ಸೀದಾ ಸಾದಾಗಿಂತನೂ ಭಿನ್ನ ಇರಬೇಕು, ವಿಭಿನ್ನ ಇರಬೇಕು ಅಂತಂದೇ ತುಂಬ ಇಷ್ಟಪಡ್ತೀನಿ ನನ್ನ ಪಾತ್ರಗಳಲ್ಲಿ.
ಹ್ಮ್ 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 ಹ್ಮ್
ಸೀರಿಯಲ್ಗಳಲ್ಲೂ ಸಾಕಷ್ಟು ನೆಗೆಟಿವ್ ಪಾತ್ರಗಳನ್ನು ನಾನು ಮಾಡಿದ್ದೀನಿ.
ಹ್ಮ್
ನನ್ನ ವಯಸ್ಸಲ್ಲಿ ಸಾಕಷ್ಟು ಹೀರೋ ಇದನ್ನು ನಾನು ಕುಂಕುಮ ಭಾಗ್ಯ ಇರ್ಬೋದು, ಕ್ಷಣ ಕ್ಷಣ ಇರ್ಬೋದು, ನಮ್ಮ ಸೀರಿಯಲಲ್ಲಿ ಸಾಕಷ್ಟು ಇದರಲ್ಲಿ ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್
ಬಟ್ ನೆಗೆಟಿವ್ ಶೇಡು
ಹ್ಮ್
ನಾನು ಅದ್ರ ಹಿಂದೆ ಹೋದ್ನ, ಅದು ನನ್ನ ಕಡೆಯಿಂದ ಬಂತ ಏನೋ ಒಟ್ಟು ನೆಗೆಟಿವ್ ರೋಲು ಕ್ಲಿಕ್ ಆಯಿತು.
ಹ ಹ್ಮ್
ಬಟ್ ನೆಗೆಟಿವ್ ರೋಲು ಅಂತಂದರೆ ಈ ಎಲ್ಲದರಲ್ಲೂ ಒಂದೇ ಥರ ನನಗೆ ಒಂದು ಸ್ವಲ್ಪ ಇಷ್ಟ ಆಗಲ್ಲ.
ಹ್ಮ್
ಅದಕ್ಕಿಂತ ವಿಭಿನ್ನವಾಗಿ ಅಂತ ಹೇಳಿದೆ, ಈ ಒಂದು ನೆಗೆಟಿವ್ ಪಾತ್ರದಿಂದ ಇನ್ನೊಂದು ನೆಗೆಟಿವ್ ಪಾತ್ರಕ್ಕೆ, ಮತ್ತೊಂದು ನೆಗೆಟಿವ್ ಪಾತ್ರಕ್ಕೆ ಆ ವ್ಯತ್ಯಾಸ ಕೊಡಬೇಕು.
ಹ್ಮ್ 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 ಹ್ಮ್
ಆ ವ್ಯತ್ಯಾಸ ಕೊಟ್ಟಾಗಲೇ ಕಲಾವಿದ ಉಳಿಯೋದಕ್ಕೆ ಸಾಧ್ಯ, ಬೆಳೆಯೋದಕ್ಕೆ ಸಾಧ್ಯ.
ಖಂಡಿತ.
ಅದಕ್ಕೆ ವಿಭಿನ್ನತೆ ಬೇಕು. ನಾನು ವಿಭಿ ವಿಭಿನ್ನತೆಯನ್ನು ನಾನು ಸ್ವಾಗತ ಮಾಡ್ತೀನಿ.
ಹ್ಮ್ ಎಸ್
ಇದರಲ್ಲೂ ಕೂಡ ವಿಭಿನ್ನವಾಗಿದೆ.
ಹ್ಮ್
ಬಟ್ ಥಿಯೇಟ್ರಿಗೆ ಬಂದು ನೋಡಲಿ, ಆಗಲೇ ಮಾತಾಡೋಣ.
ಹ್ಮ್ ಎಸ್, ಖಂಡಿತ ಸರ್.
ಹ್ಞೂ
ಅದೇ ಎಷ್ಟೋ ಜನಕ್ಕೆ ಹೆಂಗೆ ಅಂದ್ರೆ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ವಿ, ಹೀರೋ ಕ್ಯಾರೆಕ್ಟರ್ ಮಾಡ್ತಾ ಇದೀವಿ ಅನ್ನೋ ಎಲ್ರಿಗೂ ಕೂಡ ಸೂಟ್ ಆಗಲ್ಲ ಸರ್ ಅದು. ಆ ಈವನ್ ಹೇಗಂತ ಅಂದ್ರೆ ದೃಷ್ಟಿ ಬೊಟ್ಟು ಅಲ್ಲಿ ನಿಮ್ಮನ್ ನೋಡಿದ್ದೇ ಬೇರೆ, ಅದ್ರಲ್ಲೂ ಸ್ವಲ್ಪ ವಿಲನ್ ಆಗಿರೋದು, ಬಟ್ ಎಣ್ಣೆ ಡ್ರಿಂಕ್ಸ್ ಅದು ಇದು ಅನ್ನುವಂಥದ್ದು.
ಹೌದು
ಸೊ ಒಂದೊಂದು ಪಾತ್ರದಲ್ಲಿ ಒಂದೊಂದು ರೀತಿ, ಬಟ್ ಅದು ಎಲ್ರಿಗೂ ಕ್ಲಿಕ್ ಆಗಲ್ಲ. ಬಟ್ ನಿಮ್ಮ ಲೈಫಲ್ಲಿ ಅದು ಕ್ಲಿಕ್ ಆಗಿದೆ ಅನ್ಕೋತೀನಿ.
ಮೇಡಮ್, ಒಂದೆಳ್ಳ ಹ್ಮ್ ಯಾವತ್ತೂ ಒಬ್ಬ ಕಲಾವಿದ ಇದಾನಲ್ಲ, ಯಾವುದೋ ಒಂದು ಲಿಮಿಟೇಷನ್ಸ್ ಇರಬಾರ್ದು, ಒಂದು ಪರಿಧಿ ಇರಬಾರ್ದು.
ಹ್ಮ್ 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 ಹ್ಮ್
ಆ ಪರಿಧಿಯನ್ನು ದಾಟಿ ಆ್ಯಕ್ಟ್ ಮಾಡೋದಕ್ಕೆ ಹೋದಾಗ ಆ ಪಾತ್ ಪ್ರತಿಯೊಂದು ಪಾತ್ರದಲ್ಲೂ ಆಗ ನಿಮಗೆ ವಿಭಿನ್ನತೆ ಸಿಗುತ್ತೆ.
ಹ್ಮ್ ಖಂಡಿತ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಡೈರೆಕ್ಟ್ರು ಹೇಳ್ತಾರೆ, ಅದನ್ನೂ ಇದು ಮಾಡಿಕೊಂಡು ನಮ್ಮ ಒಳಗಿನ ಏನು ಬೇರೆ ಬೇರೆ ಥರ ಇರುತ್ತೆ, ಎಲ್ಲದೂ ನಾನೇ ಕಲ್ತು ಮಾಡೋಕ್ಕಾಗಲ್ಲ.
ಹ್ಮ್
ನಮ್ಮಲ್ಲಿ ಒಂದು ಬರುತ್ತೆ ಕ್ಯಾರೆಕ್ಟರ್ ಅಬ್ಸರ್ವೇಷನ್ ಅಂತ.
ಹ್ಮ್
ನಾವು ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಅದು ಯಾವುದೋ ಒಂದು ಟಿಪಿಕಲ್ ಯಾವುದೋ ಒಂದು ವ್ಯಕ್ತಿ ಓಡಾಡ್ತಿರ್ತಾನೆ, ಅಥವಾ ಅವ್ನ ಲುಕ್ಕೇ ಒಂಥರ ಇರುತ್ತೆ.
ಹ್ಮ್ ಹ್ಮ್
ಅದೆಲ್ಲೋ ಒಂದು ತಗೊಂಡು ನನ್ನ ಆ ಪಾತ್ರಗಳಿಗೆ ಅದನ್ನು ಅಡಾಪ್ಟ್ ಮಾಡ್ಕೋಬೇಕು.
ಹ್ಮ್
ಎಲ್ಲದೂ ನಾನೇ ಕಲಿತು ಎಲ್ಲದೂ ನನ್ನೊಳಗೆ ಇರುತ್ತೆ ಅಂತಕ್ಕಾಗಲ್ಲ.
ಹ್ಮ್
ಅದಕ್ಕೆ ನಮ್ಮ ಇದರಲ್ಲಿ ಥಿಯೇಟ್ರಲ್ಲಿ ಒಂದು ಬರುತ್ತೆ ಕ್ಯಾರೆಕ್ಟರ್ ಅಬ್ಸರ್ವೇಷನ್ ಅಂತ, ಪಾತ್ರಗಳನ್ನು ನೋಡಿ ಕಲಿಯುವಂಥದ್ದು ಅಂತಿರುತ್ತೆ.
ಹ್ಮ್ ಹ್ಮ್
ಅದು ನಮ್ಮೊಳಗೆ ಹಾಕ್ಕೊಂಡಾಗ ಆಗೇನಾಗುತ್ತೆ, ನಿಮಗೆ ವಿಭಿನ್ನತೆ ಸಿಗುತ್ತೆ.
ಖಂಡಿತ.
ದೃಷ್ಟಿಬಟ್ಟನೂ ಅಷ್ಟೇ, ಅದ್ರದ್ದು ಒಂಥರ ಕಾಮಿಡಿನೂ ಇದೆ, ಸೆಂಟಿಮೆಂಟು ಇದೆ, ವಿಲನ್ನೂ ಇದೆ, ಹಾಗೇನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವನು ಮತ್ತೆ ಶ್ರಾವಣಿಯಲ್ಲಿ ಒಂದು ಜವಾಬ್ದಾರಿ ದೊಡ್ಡಪ್ಪಂದು ಇದಿತ್ತು.
ಹ್ಮ್ ಹ್ಮ್ ಹೌದು.
ಆಮೇಲೆ ಇದು ಸೇವಂತಿ ಬರ್ತದೆ, ಸೇವಂತಿಲಿ ನಾನು ಪಕ್ಕ ವಿಲನ್, ಅದರಲ್ಲಿ ಸೆಂಟಿಮೆಂಟು ಇದೆ.
ಹ್ಮ್
ನನಗೆ ಅದೊಂಥರ ವಿಭಿನ್ನವಾಗಿ ಸಿಕ್ತು. ಅಂದರೆ ಒಬ್ಬ ಅಪ್ಪನಾಗಿ ಮತ್ತು ಒಂದು ವಿಲನ್ ಆಗಿ ಎರಡೂ ಥರದ್ದು ಸಿಕ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ಅದೃಷ್ಟ ಅದು. ಏನಕ್ಕೆ ಅಂತಂದರೆ ಆ ಥರ ಎಲ್ಲರಿಗೂ ಸಿಗಲ್ಲ. ಒಂದೇ ಪಾತ್ರದಲ್ಲಿ ಹಲವಾರು ರೀತಿಯನ್ನು ಆ ಕಲೆಯನ್ನು ಹೊರಗಡೆ ಆ ವ್ಯಕ್ತಪಡಿಸೋದಕ್ಕೆ ಅಥವಾ ಅಭಿನಯಿಸೋದಕ್ಕೆ ಎಲ್ಲರಿಗೂ ಅವಕಾಶ ಸಿಗೋದು ಕಮ್ಮಿ.
ಹ್ಮ್ ನಿಜ.
ನನಗೆ ಸಿಕ್ಕಿದೆ, ನಾನು ಖುಷಿ ಪಡ್ತೀನಿ ಮ್ಯಾಮ್.
ಹ್ಮ್ ಹ್ಮ್ ಎಸ್ ಸರ್, ನೀವು ಕಂಡಿರ್ಬೋದು ಈ ಹಿಂದೆಯಿಂದನೂ ಎಷ್ಟೋ ಜನ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ, ಬಟ್ ಒಂದೆರಡು ಸಿನಿಮಾಗಳನ್ನ ಮಾಡ್ತಾರೆ ಮತ್ತೆ ಅದಾದ್ಮೇಲೆ ಕಣ್ಮರೆ ಆಗ್ತಾ ಇದ್ದಾರೆ. ಬಟ್ ನೀವು ಆ ಹಿಂದೆಯಿಂದನೂ ಬರ್ತಾ ಇರೋದ್ರಿಂದ ಅವಕಾಶಗಳು ಯಾವ ರೀತಿ ಇದೆ ಅನ್ನುವಂಥದ್ದು ಸರ್?
ಇದು ಒಂದು ಸ್ವಲ್ಪ ನನಗೇನು ಅನಿಸುತ್ತೆ ಅಂದರೆ, ಉತ್ತರ ಕೊಡೋದು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಯಾಕೆ ಅಂತಂದರೆ ಪಾಪ ಒಂದೆರಡು ಸಿನಿಮಾ ಇರ್ಬೋದು, ಅವರು ಕಷ್ಟಪಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ಇದರಲ್ಲಿ ಎಷ್ಟೋ ಜನ ಹೇಳ್ತಾರೆ, ನಿಮಗೂ ಗೊತ್ತಿರ್ಬೋದು, ಅದೃಷ್ಟ ಅನ್ನೋದೊಂದು ಇರಬೇಕು ಅಂತ.
ಖಂಡಿತ ಸರ್, ಖಂಡಿತ.
ಎಷ್ಟೋ ಎಷ್ಟು ನಾನು ಒಂದು ಮಾತು ಹೇಳ್ತೀನಿ ಮೇಡಮ್,
ಹ್ಮ್
ಈ ಕ್ಯಾಮ್ರಾದ ಹಿಂದೆ ಹೊರಗಡೆ ತುಂಬ ತುಂಬ ಅದ್ಭುತ ನಟ ನಟಿಯರಿದ್ದಾರೆ, ಅವ್ರಿಗೆ ಅವಕಾಶ ಸಿಕ್ಕಿಲ್ಲ.
ಹ್ಮ್
ಅವಕಾಶ ಸಿಕ್ಕಿದ ತಕ್ಷಣ ನಾವು ನಮ್ಮ ಆ ಬಿಹೇವಿಯರ್ ಇದೆಯಲ್ಲ, ಅದರಲ್ಲಿ ಆ ಆ್ಯಟಿಟ್ಯೂಡ್ ತೋರಿಸೋದು, ಆಮೇಲೆ ಆ ಡೈರೆಕ್ಟರ್ ಆಗಲಿ ಅಥವಾ ಟೆಕ್ನಿಷಿಯನ್ಸಿಗಾಗಲಿ ಅಥವಾ ನಮ್ಮ ಕೋ ಆರ್ಟಿಸ್ಟು, ನಾನೇನೋ ಹೀರೋ, ನನಗೇನೋ ಇವತ್ತು ಚೆನ್ನಾಗಿ ಹೆಸರು ಮಾಡ್ತಾ ಇದೆ, ರನ್ ಆಗಿ, ಅದಲ್ಲ.
ಹ್ಮ್
ನೀವು ಎಷ್ಟು ಡೌನ್ ಟು ಅರ್ತ್ ಇರ್ತೀರೋ ಅಷ್ಟು ಬೆಳೀತಾ ಹೋಗ್ತೀರಿ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಈ ಕೋಪದ್ದು ಕೆಲವೊಂದೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಷಣಿಕ ರೀ.
ಹ್ಮ್
ಜೀವನದಲ್ಲಿ ನಿಮ್ಮ ತಾಳ್ಮೆ ಮತ್ತು ನಿಮ್ಮ ನಡವಳಿಕೆ ನಿಮ್ಮನ್ನ ಎತ್ತರ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಮ್
ಹಾಗೇನೆ ಈಗ ಎರಡು ಸಿನಿಮಾ ಇದು ಪಾಪ ಅವರು ತುಂಬ ಕಷ್ಟಪಟ್ಟಿರ್ತಾರೆ, ಅದೃಷ್ಟ ಅನ್ನೋದು ಇದಿರಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ಹೊರಗಡೆ ನಮಗಿಂತ ಅದ್ಭುತವಾದವ್ರು ಇರ್ತಾರೆ. ನಾನು ಏನೂ ಅಲ್ಲ ಮೇಡಮ್ ಅವರು ಅವ್ರ ಮುಂದೆ, ಅದೇ ಹೆಂಗೋ, ಬಟ್ ಇದೇ ಇಂಡಸ್ಟ್ರಿಯಲ್ಲಿ ಇರಬೇಕು ಅನ್ನೋ ಚಿಕ್ಕ ವಯಸ್ಸಿಂದ ಕನಸು ಕಂಡು ನಾನು ಬಂದವನು.
ಹ್ಮ್
ಆದರೆ ಎಷ್ಟೋ ಜನ ಅದ್ಭುತವಾದಂಥ ನಟರಿದ್ದಾರೆ,
ಹ್ಮ್
ನಮಗೆ ಅವಕಾಶ ಸಿಕ್ಕಿದೆ, ನಾವು ಹಿಂಗಂತಲ್ಲ, ಕಾಯ್ತಾ ಇದ್ದಾರೆ. ಹಾಗಾಗಿ ನಾವು ನಿಷ್ಠೆಯಿಂದ ನಮ್ಮ ಒಂದು ಸಿನಿಮಾ ಆಗಲಿ ಅಥವಾ ಸೀರಿಯಲ್ಲಿಗಾಗಲಿ ಆ ನಿಷ್ಠೆ ಮತ್ತು ಶ್ರದ್ಧೆ ಏನಿರುತ್ತಲ್ಲ ಅದು ನಿಮ್ಮನ್ನು ಯಾವತ್ತೂ ಬೆಳೆಸುತ್ತೆ, ನಿರಂತರವಾಗಿ ಕೊಂಡೊಯ್ಯುತ್ತೆ.
ಹ್ಮ್
ಯಾವತ್ತೂ ಈ ನಮ್ಮಲ್ಲಿ ಹೇಳ್ತಾರೆ, ನಂಬಿಕೆಸ್ತ ಏನಿರ್ತಾನೆ ಅವ್ರನ್ನ ಕೊನೆ ತನಕನೂ ಇಟ್ಕೊಂಡಿರ್ತಾರೆ.
ಹ್ಮ್
ಈ ತಾಯಿ ಸ ಕಲಾ ಸರಸ್ವತಿನೂ ಅಷ್ಟೇ, ಇನ್ನು ನನ್ನನ್ನೇ ನಂಬಿದ್ದಾನೆ, ಇಷ್ಟೊಂದು ಪ್ರಯತ್ನ ಪಡ್ತಿದ್ದಾನೆ, ಏನೇನೋ ಟ್ರೈ ಮಾಡ್ತಿದ್ದಾನೆ ಆ್ಯಕ್ಟ್ ಮಾಡೋದ್ರಲ್ಲಿ, ಅವಳು ತನ್ನ ಜೊತೆ ಕರ್ಕೊಂಡು ಹೋಗ್ತಾನೆ ಇರ್ತಾಳೆ ನಮ್ಮ ಉಸಿರಿರೋ ತನಕ.
ಹ್ಮ್
ಇಷ್ಟೆ.
ಎಸ್ ಸರ್. ಈ ಒಂದು ಇಂಡಸ್ಟ್ರಿ ಅನ್ನೋದಕ್ಕಿಂತ ಈ ಒಂದು ಕಲಾ ಸೇವೆಯಲ್ಲಿ ಸೋಲು, ಗೆಲುವು, ಸುಖ, ದುಃಖ, ನಲಿವು ಎಲ್ಲದನ್ನೂ ನೋಡಿರ್ತೀರ ಸರ್. ಒಂದು ಕ್ಷಣ ಯಾವ್ದಾದ್ರೂ ಒಂದು ಘಟನೆನ ನೆನೆಸ್ಕೊಳ್ಳೋದಾದ್ರೆ ಯಾವ ರೀತಿ ಇತ್ತು ಸರ್ ಅವಾಗಿನ ಒಂದ್ ಲೈಫ್ಗೂ ಈಗಿನ ಒಂದ್ ಲೈಫ್ಗೂ ಅನ್ನೋ?
ಜೀವನ ಬದಲಾವಣೆಗಳನ್ನು ಬಯಸ್ತಾ ಇರುತ್ತೆ, ಅದು ಹರಿಯೋ ನೀರಿದ್ದಂಗೆ.
ಹ್ಮ್
ಬದಲಾವಣೆಗಳು ಆಗಬೇಕು, ನಿರಂತರವಾಗಿ ಅಲ್ಲೇ ನಿಂತ್ಕೊಂಡ್ಬಿಟ್ರೆ ಜೀವನನೂ ಬೋರ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ನಮ್ಗೆ ಈ ಕಲಾವಿದರಿಗೆ ಎಂತ ಇದು ಗೊತ್ತಾ ಮೇಡಮ್, ಇದೊಂದು ಸೀರಿಯಲಲ್ಲಿ ಈ ಪಾತ್ರ ಮಾಡ್ತೀವಿ, ಇನ್ನೊಂದು ಸೀರಿಯಲ್ ಮತ್ತೊಂದು ಪಾತ್ರ ಮಾಡ್ತೀವಿ, ಮತ್ತೊಂದರಲ್ಲಿ ಮತ್ತೊಂದು ಪಾತ್ರ ಮಾಡ್ತೀವಿ.
ಹ್ಮ್
ಹಲವು ಪಾತ್ರಗಳನ್ನು ಮಾಡಿದಾಗ ನಮ್ಮ ಜೀವನನ ವಿಭಿನ್ನವಾಗಿರುತ್ತೆ.
ಹ್ಮ್
ಕೆಲವೊಂದು ಈಗ ನೀವು ಆ ನೋವು ಮೇಡಮ್, ನಾನು ಒಂದು ಮಾತು ಹೇಳ್ತೀನಿ, ಬಹುಶಃ
ಹ್ಮ್ ಹ್ಮ್
ಈ ಕೆಲವೇ ಕೆಲವೊಂದಷ್ಟು ಜನ ಹಾಗೆ ಬಂದಿರಬಹುದು.
ಈ ಇಂಡಸ್ಟ್ರಿಗೆ ಬಂದಾಗ ಬಹುತೇಕ ಜನರಿಗೆ ಅವಮಾನಗಳ ಆಗೇ ಆಗಿದೆ. ಅಂದರೆ ನಮ್ಮ ಇಂಡಸ್ಟ್ರಿ ಅಂತನೂ ಅಲ್ಲ, ಇನ್ನು ಜನರಲ್ ಆಗಿ ಹೇಳ್ತೀನಿ, ಯಾವುದೇ ನೀವು I T B T ಹೋಗಿರ್ಬೋದು ಅಥವಾ ಬಿಗಿನಿಂಗ್ನಲ್ಲಿ ಎಲ್ಲರಿಗೂ ಆ ನೋವು ಅವಮಾನಗಳು ಇದ್ದೇ ಇರುತ್ತೆ. ಆ ನೋವು ಅವಮಾನಗಳು ಏನಿರುತ್ತಲ್ಲ ಅದನ್ನೇ ನಮ್ಮ ಸಾಧನೆಯ ಮೆಟ್ಟಲನ್ನಾಗಿ ಮಾಡಿಕೊಂಡು ಹೋದಾಗಲೇ ಯಶಸ್ಸು ಅನ್ನೋದು ಸಿಗೋದಕ್ಕೆ ಸಾಧ್ಯ ಇದೆ. ಅದ್ರ ಜೊತೆಯಲ್ಲಿ ಆಗಲೇ ಹೇಳಿದಾಗೆ ಅವತ್ತು ನಮ್ಮನ್ನು ಅವ್ರು ಹಂಗೆ ಮಾಡಿದ್ರು, ಅವಮಾನ ಮಾಡಿದ್ರು, ತುಳಿದ್ರು, ಇವತ್ತು ನಾನು ಒಂದು ಮಟ್ಟಕ್ಕೆ ನಾನು ಯಾಕೆ ಬಿಡಬೇಕು, ಅದಕ್ಕೆ ಹೋಗಲೇಬಾರ್ದು, ಅದನ್ನ ಅಲ್ಲೇ ಬಿಟ್ಟು ಬಿಡಬೇಕು. ಬಿಟ್ಟುಬಿಟ್ರೆ ನೀವು ಬೆಳೀತಾ ಹೋಗ್ತೀರಿ. ಯಾಕೆ ನಾವು ಬೆಳೆಯೋದಿರುತ್ತಲ್ಲ, ಇಡೀ ಜಗತ್ತಿನ ಕಣ್ಣಿಗೆ ಕಾಣಿಸುತ್ತೆ. ನಾವು ಹೇಳಬೇಕಾಗಿಲ್ಲ, ನಾವು ಮಾತಾಡಬೇಕಾಗಿಲ್ಲ. ಯಾಕಂದ್ರೆ ಇದು ಜನರ ಮಧ್ಯೆ ಇರುವಂಥ ಇಂಡಸ್ಟ್ರಿ, ಜನರಿಗೆ ತಲುಪುವಂಥ ಇಂಡಸ್ಟ್ರಿ, ಜನರಿಗೆ ತಲುಪಿಸುವಂಥ ಇಂಡಸ್ಟ್ರಿ. ನಾವ್ಯಾವುದೋ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ತೋಟದಲ್ಲಿ ಒಂದು ನಾಲ್ಕು ಅಡಿಕೆ ಮರ ಬೆಳೆದೆ, ಅದು ನಾಲ್ಕು ಎಕರೆ ಮಾಡಿದೆ, ಐದು ಎಕರೆ ಮಾಡಿದೆ ಅಂತ ನಾವು ಹೇಳ್ಕೊಂಬರ್ಬೇಕು. ಆದರೆ ಇದು ಕಣ್ಣಿಗೆ ಕಾಣಿಸುತ್ತೆ. ನಾನು ಆಗಲೂ ಹೇಳ್ತೀನಿ, ಈಗಲೂ ಹೇಳ್ತೀನಿ, ಎಲ್ರಿಗೂ ಹೇಳೋದಿಷ್ಟೇ. ನಾನು ಕೆಲವೊಂದು ಕಡೆ ತಪ್ಪುಗಳನ್ನು ಮಾಡಿರ್ತೀನಿ, ಮನುಷ್ಯ ಅನ್ನೊಂದು ತಪ್ಪು ಮಾಡೇ ಮಾಡ್ತಾ ತಿದ್ಕೊಂಡು ಮುಂದೆ ಹೋಗಬೇಕು. ನಿಮ್ಮ ಸಹ ಕಲಾವಿದರಿಗೆ ಮತ್ತು ಆ ಟೆಕ್ನಿಕಲ್ ಏನು ತಾಂತ್ರಿಕ ತಂಡ ಇರುತ್ತಲ್ಲ, ಪ್ಲೀಸ್ ಮರ್ಯಾದೆ ಕೊಡಬೇಕು. ನಾವು ಫಸ್ಟ್ ಮರ್ಯಾದೆ ಕೊಟ್ಟರೆ ಎಲ್ಲರೂ ನಮಗೆ ಮರ್ಯಾದೆ ಕೊಡ್ತಾರೆ. ಆಗಲೇ ಅದು ಎಲ್ಲ ಬೆಳೆಯೋದಕ್ಕೆ ಏನು ಗೊತ್ತಾ, ಬರೇ ನಟನೆ ಅನ್ನೋದು ಒಂದೇ ಬರಲ್ಲ. ನೀವು ಹೇಗೆ ಜನರ ಜೊತೆ ಸ್ಪಂದಿಸ್ತೀರಿ, ಹೇಗೆ ನಡ್ಕೋತೀರಿ, ಅದು ತುಂಬ ಮಹತ್ವವಾಗಿರುತ್ತೆ. ಅವಮಾನ, ಸೋಲು ಅದನ್ನೆಲ್ಲ ಏನು ಗೊತ್ತಾ ಮ್ಯಾಮ್, ತೀರಾ ಮನಸ್ಸಿಗೆ ತಗೋಬಾರ್ದು. ಅದು ಮನಸ್ಸಿಗೆ ತಗೊಂಡು ತಗೊಂಡಾಗ ನಿಮ್ಮೊಳಗಿರುವ ಪ್ರತಿಭೆನ ಕುಗ್ಗಿಸ್ತಾ ಹೋಗುತ್ತೆ. ಕೆಲವು ಜನ ಅದಕ್ಕಂತಾನೆ ಅವಮಾನ ಮಾಡಿರ್ತಾರೆ. ನೀವು ತುಂಬಾ ಚೆನ್ನಾಗಿ ಬೆಳೀತಿದ್ದೀರ, ಏ ಅದೇನು ಆ್ಯಕ್ಟಿಂಗ್ ಮಾಡಿದ್ರೆ ಭಯಂಕರ ದೊಡ್ಡ ಆರ್ಟಿಸ್ಟ್ ಅಪ್ಪ ಇವನು ಅಂತ ಪ್ರತಿ ಒಂದು ಸರಿನೂ ಮಾತಿಗೆ ಮಾತಿಗೆ ಹೇಳಿದಾಗ ಎಲ್ಲೋ ಒಂದು ಕಡೆ ಇದಿದೆ ಅನ್ಸುತ್ತೆ. ಅದನ್ನೆಲ್ಲ ಬಿಟ್ಟು ಬಿಡಬೇಕು. ನಿಮ್ಮ ಗುರಿ ಬೆಳಿಬೇಕು, ಒಳ್ಳೆ ಥರದಲ್ಲಿ ಬೆಳಿಬೇಕು. ಅಷ್ಟೇ ಇದ್ರೆ ದೇವರು ಯಾವತ್ತೂ ಮ್ಯಾಮ್ ಕೈ ಬಿಡೋದೇ ಇಲ್ಲ.
ಸರ್, ಸೀರಿಯಲ್ ಕಡೆಯಿಂದ ಸಿನಿಮಾ ಕಡೆ ಹೆಜ್ಜೆ ಹಾಕಿದ್ ಹೇಗೆ ಅನ್ನುವಂಥದ್ದು, ಈ ಹಿಂದೆ ಏನೇ ಮೊದಲೇ ಏನಾದ್ರೂ ನೀವು ಪ್ಲಾನ್ ಮಾಡ್ಕೊಂಡಿದ್ರ ಸಿನಿಮಾ ಕಡೆನೆ ಬರ್ಬೇಕನ್ನುವಂಥದ್ದು?
ಹಂಗೆ ಮೇಡಮ್, ಆ್ಯಕ್ಟ್ ಮಾಡೋದ್ರಲ್ಲಿ ಎರಡೂ ಒಂದೇ, ಸಿನಿಮಾ ಮತ್ತು ಸೀರಿಯಲ್ ಅನ್ನೋದು ಏನಿಲ್ಲ, ತಿಳಿತಾ? ನಮಗೆ ಸೀರಿಯಲ್ ಏನು ಗೊತ್ತಾ ಮೇಡಮ್, ಇದು ದಿನನಿತ್ಯದ ಊಟ, ತಿಳಿತಾ? ನಮ್ಗೆ ಮಂತ್ಲಿ ಇಷ್ಟು ಇಷ್ಟು ಅಂತ ಬರ್ತಾ ಹೋಗುತ್ತೆ. ಇದು ಸಿನಿಮಾ ಏನಾಗುತ್ತೆ, ಈಗೆಲ್ಲ ಶೂಟಿಂಗ್ ಮಾಡಿಬಿಡ್ತೀವಿ, ಕೆಲವೊಬ್ರದ್ದು ಬೇಗ ರಿಲೀಸ್ ಆಗುತ್ತೆ, ಕೆಲವೊಬ್ರದ್ದು ಬೇಗ ರಿಲೀಸ್ ಆಗಲ್ಲ. ಅಲ್ಲಿ ರಿಸಲ್ಟ್ ನೋಡ್ಕೊಂಡು ನಮ್ಮನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ.
ತಡ್ತಿ ಒಂದು ಪರ್ಫಾರ್ಮೆನ್ಸು ಹಿಂಗೆ. ನನಗೆ ಸಿನಿಮಾ ಮತ್ತು ಸೀರಿಯಲಲ್ಲಿ ನನಗೆ ಏನೂ ವ್ಯತ್ಯಾಸ ಏನು ನನಗೆ ಅನ್ನಿಸ್ಲಿಲ್ಲ. ಬಟ್ ಟೆಕ್ನಿಕಲಿ ರಿಚ್ ಇರುತ್ತೆ.
ಹ್ಮ್
ನಾವು ಸಾವಿರಾರು ಎಪಿಸೋಡಲ್ಲಿ ಒಂದು ಕತೆ ಹೇಳ್ತಾ ಹೋಗ್ತೀವಿ, ಅವರು ಒಂದು ಮುಕ್ಕಾಲು ಎರಡು ಗಂಟೆಯಲ್ಲಿ ಕತೆ ಹೇಳ್ತಾರೆ.
ಹ್ಮ್
ಆ ಸ್ಪೀಡ್ ಇರುತ್ತೆ.
ಹ್ಮ್
ಆ್ಯಡ್ಗಳು ಇನ್ನೂ ಸ್ಪೀಡ್ ಇರುತ್ತೆ. ಈಗ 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 ಮೈಕ್ರೋ ಸೀರೀಸ್ ಅಂತ ಒಂದು ಒಂದೊಂದು ನಿಮಿಷದ್ದು ಹಿಂಗೆಲ್ಲ
ಹ್ಮ್
ಆ್ಯಕ್ಟ್ ಮಾಡೋದು ಮಾಡೋದೆ.
ಹ್ಮ್
ಸಿನಿಮಾ ಸೀರಿಯಲ್ಲು ಇದು ಭೇದ ಭಾವನೆ ಬೇಡ.
ಹ್ಮ್
ಸಿನಿಮಾದವರು ಸೀರಿಯಲಲ್ಲಿದ್ದಾರೆ, ಸೀರಿಯಲ್ಲವರು ಸಿನಿಮಾದಲ್ಲಿದ್ದಾರೆ. ಒಟ್ಟಿನಲ್ಲಿ ಏನು ಗೊತ್ತಾ ಮ್ಯಾಮ್, ಕಲೆ ಅನ್ನೋದಿರುತ್ತಲ್ಲ, ಅದು ಸಿನಿಮಾದವ್ರ ಹತ್ರನೂ ಇದೆ, ಸೀರಿಯಲ್ಲವ್ರ ಹತ್ರನೂ ಇದೆ, ಪಬ್ಲಿಕ್ನಲ್ಲೂ ಇದೆ, ಎಲ್ಲರ ಹತ್ರನೂ ಇದೆ.
ಖಂಡಿತ.
ನಮ್ಮ ಕಲೆ ಏನಿರುತ್ತೆ ಅದನ್ನು ಸರಿಯಾದ ದಾರಿಯಲ್ಲಿ ಹೇಗೆ ಆ ಸಮಾಜದ ಮುಂದೆ ನಮ್ಮನ್ನು ನಾವು ಹೇಗೆ ಪ್ರತಿಬಿಂಬಿಸ್ಬೇಕು ಅಥವಾ ಅದು ಅದು ನಮ್ಮ ಕೈಯಲ್ಲಿರುತ್ತೆ.
ಹ್ಮ್ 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 ಹೌದು, ಖಂಡಿತ ಸರ್, ನಾನು ಈ ಮಾತನ್ನ ಒಪ್ಕೋತೀನಿ. ಬಟ್ ಎಲ್ಲೋ ಒಂದ್ ಕಡೆ ನಾನು ನೋಡ್ದಂಗೆ ನಿಮಗೆ ಅಭಿಮಾನಿಗಳು ಸೀರಿಯಲ್ ಕಡೆಯಿಂದಾನೇ ಜಾಸ್ತಿ ಅಂತ ಅನ್ಕೋತೀನಿ.
ಅದು ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಪ್ರತಿ ಮನೆ ಮನೆಗೆ ಮುಟ್ಟುತ್ತಲ್ವ.
ಖಂಡಿತ ನೀವು ಮನೆ ಮನೆಗೂ ಮುಟ್ಟಿದೀರಾ.
ಆಮೇಲೆ ಹಾಂ ಅದೇ ತಾಯಿ ಸರಸ್ವತಿ ಆಶೀರ್ವಾದ.
ಖಂಡಿತ. ಸರ್, ನಿಮ್ಮ ಸೀರಿಯಲ್ನ ನಿಮ್ ವೈಫ್ ಯಾವ್ದು ಇಷ್ಟಪಟ್ಟು ನೋಡ್ತಾ ಇದ್ರು ಅನ್ನುವಂಥದ್ದು?
ಅವಳು ಸೀರಿಯಲ್ಲು ಅಂದರೆ ಏನು ಗೊತ್ತಾ ಮೇಡಮ್, ನನ್ನ ನನ್ನ ಹೆಂಡತಿ ಬಂದ್ಬಿಟ್ಟು ನಾರ್ತ್ ಇಂಡಿಯನ್, ಪಂಜಾಬ್.
ಹಾ ಹ್ಮ್ ಓಕೆ ಓಕೆ ಹಾ
ಕನ್ನಡ ಅಷ್ಟು ಇದು ಬರ್ತಿಲ್ಲ.
ಹಾ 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 ಹಾ
ಈಗ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನಂದು ನಾನು ಹವ್ಯಕ ಹವ್ಯಕ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾಳೆ ಅವಳು. ಎಲ್ಲ ಸೀರಿಯಲ್ಲು ಅಷ್ಟೇ ನೋಡ್ತಾಳೆ ನಂದು.
ಹ್ಮ್ ಹ್ಮ್
ಬಟ್ ಅವಳು ಹೊಗಳೋದು ಕಮ್ಮಿ. ನಾನು ಎಲ್ಲಿ ತಪ್ಪು ಮಾಡಿದೆ ನೋಡುದದ್ದ ಯಾಕೋ ನನಗೆ ಸರಿ ಅನ್ನಿಸ್ಲಿಲ್ಲ, ಚೆನ್ನಾಗಿ ಮಾಡು ನೀನು ಅಶೋಕ್ ಹೆಗಡೆ ಅಲ್ಲ, ಅದು ಪಾತ್ರ, ಆ ಪಾತ್ರದ ಒಳಗೆ ಹೋಗಬೇಕು.
ಹಾ ಹಾ ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಇಲ್ಲ ನೀವು ಅದನ್ನು ಒಪ್ಕೊಳ್ಳೇಬೇಡ. ಯಾಕೆ ಒಪ್ಕೋತೀಯ? ಅಶೋಕ್ ಹೆಗಡೆ ಅನ್ನೋದನ್ನು ಬಿಟ್ಟು ಆ ಪಾತ್ರದೊಳಗೆ ಪ್ರವೇಶ ಮಾಡಿ ಆ್ಯಕ್ಟ್ ಮಾಡು.
ಹ್ಮ್
ನೀನು ನಿನ್ನ ಹೆಂಡತಿಗೋಸ್ಕರ ಆ್ಯಕ್ಟ್ ಮಾಡ್ತಿಲ್ಲ, ನಮ್ಮ ಜೀವನಕ್ಕೋಸ್ಕರ. ನೀನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ ಒಂದು ಹತ್ತು ಸೀರಿಯಲ್ ಬರುತ್ತೆ, ಹತ್ತು ಸಿನಿಮಾ ಬರುತ್ತೆ, ನಾವು ನಮ್ಮ ಬದುಕನ್ನು ಕಟ್ಕೋಬಹುದು.
ಹ್ಮ್
ನೀವು ಅಶೋಕ್ ಹೆಗಡೆ ಯಾಕೆ ಹೋಗಲೇಬೇಡ ಅಲ್ಲಿ.
ಹ್ಮ್
ಇದು ಮ್ಯಾಮ್
ಎಸ್ ಸರಿ ಸರ್, ಕೊನೆಯದಾಗಿ ಹೇಗೆ ಅಂದರೆ ಈ ಇಂಡಸ್ಟ್ರಿಲಿ ಹೇಗಾಗಿದೆ ಅಂದರೆ ನಾವು ಏನೇ ಮಾತಾಡಿದ್ರು ತಪ್ಪು ಅನ್ನೋ ರೀತಿ ಬಿಂಬಿಸ್ತಾರೆ. ಅದಾದಮೇಲೆ ಕಾಂಟ್ರವರ್ಸಿಗಳು ನೀವು ನೋಡಿರ್ಬೋದು, ಅದು ಇದು ಅನ್ನುವಂಥ ಮಾತುಗಳು ಬರ್ತಾ ಇರತ್ತೆ.
ನೋಡಿದ್ದೀನಿ
ನಾವು ಹೇಗೆ ಅನ್ನುವಂಥದ್ದನ್ನು ಜಡ್ಜ್ ಮಾಡ್ತಾರೆ. ಸೊ ಆ ರೀತಿ ಇರುವಂತಹ ಕಾಂಟ್ರವರ್ಸಿಗೆ ನಿಮ್ಮ ಉತ್ತರ ಯಾವ ರೀತಿ ಇರುತ್ತೆ ಸರ್?
ಮೇಡಮ್. ಇಷ್ಟೇ,
ಹ್ಮ್
ನಿಮ್ಮ ಹೃದಯ ನಿಮ್ಮ ಮನಸ್ಸು ಚೆನ್ನಾಗಿದೆಯಾ?
ಹ್ಮ್
ಅವ್ರು ಹೇಳಿದ್ರು ನಿಮ್ಗೆ ಏನೂ ಅನ್ಸೋದೇ ಇಲ್ಲ ಮ್ಯಾಮ್. ಅಯ್ಯ ಹೇಳ್ಕೊಂಬಿಡ್ಲಿ ಕಾಂಡ್ ಎಷ್ಟು ಈಗ ರಿಯಾಕ್ಟ್ ಮಾಡ್ತಾ ಹೋದಂಗೆ ಮತ್ತು ಕೌಂಟ್ರ್ಗಳು ಬರ್ತಾ ಹೋಗುತ್ತೆ. ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಇದು ಈಕ್ವಲ್ ಆ್ಯಂಡ್ ಅಪೋಸಿಟ್ ಅಂತಾರೆ. ಆ ಥರದ್ದಿದ್ದಾಗ ನೀವು ನೆಗ್ಲೆಕ್ಟ್ ಮಾಡಿಬಿಡ್ಬೇಕು. ನಾನು ಹಂಗೆ ನೆಗ್ಲೆಕ್ಟ್ ಮಾಡ್ಬಿಡು, ನನಗೆ ಬೇಡಲೇ ಬೇಡ. ಎಷ್ಟು ಅಂತ ಮಾಡ್ತಾರೆ ರೀ, ಜೀವನ ಇರೋದು ಎಷ್ಟು ರೀ, ಇವ್ರು ಎಷ್ಟು ನಮ್ಮನ್ನು ಕಂಡಮ್ ಮಾಡ್ಬೋದು, ಎಷ್ಟು ಏನು ಸಿಗುತ್ತೆ? ನನಗೊಂದು ನಾಲ್ಕು ದಿವಸ ನೋವಾಗ್ಬೋದು, ಅಯ್ಯೋ ಹಿಂಗೆಲ್ಲ ಅಂದ್ಬಿಟ್ರು ನನ್ನ ಬಗ್ಗೆ ನಾಲ್ಕು ದಿನ ನಾಲ್ಕು ದಿವಸ ಮಾತಾಡ್ಬೋದು ಅಷ್ಟೇ. ಬಿಟ್ಟರೆ ನೀವು ಯಾವತ್ತೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ.
ಹ್ಮ್
ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳ, ಎಷ್ಟೇ ಅದನ್ನೆಲ್ಲ ಮೀರಿ ಬಂದವನು ಮೇಡಮ್ ನಾನು.
ಹ್ಮ್
ಇದೇ ಇಂಡಸ್ಟ್ರಿಯಲ್ಲಿ ನಾನು ಬಂದು ಮೂವತ್ತ್ಮೂರು ವರ್ಷ ಆಯಿತು ನಾನು ಬಂದು. ಇವತ್ತು ಯಾರೋ ಬಂದು ಏನೇನೋ ಮಾತಾಡೋದು ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ.
ಹ್ಮ್
ಏ ಚಿಕ್ಕವ್ರು ಮಾಡ್ತಾರೆ ಮಾಡಲಿ, ಅವರಿಗೂ ಒಂಥರ ಖುಷಿ ಸಿಗುತ್ತೆ ಅನ್ನೋದಾದರೆ, ಇನ್ನೊಬ್ಬರು ಖುಷಿಗೆ ನಮ್ಮ ನೋವಿಂದ ಇನ್ನೊಬ್ರಿಗೆ ಖುಷಿ ಸಿಗುತ್ತೆ ಅನ್ನೋದಾದರೆ ಸಿಗಲಿ. ನಾವು ಅವ್ರನ್ನ ಪಾರ್ಟಿ ಕರ್ಕೊಂಡು ಹೋಗಿ ಅಥವಾ ಇನ್ನೊಂದು ಕರ್ಕೊಂಡು ಹೋಗಿ ಅಥವಾ ಮತ್ತೊಂದು ಮಾಡಿ ಎಂಜಾಯ್ ಅಂತೂ ನನ್ನ ಕೈಲಿ ಆ ಥರದ್ದಂತೂ ಕೊಡೋಕ್ಕಾಗಲ್ಲ.
ಹ್ಮ್
ಸೊ ನಮ್ಮನ್ನು ಅವರಿಗೂ ಖುಷಿ ಕೊಡುತ್ತೆ ಅನ್ನೋದಾದರೆ ಖುಷಿ ಪಡಲಿ ಮೇಡಮ್, ಯಾಕೆ ಅದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಕು ಅಲ್ವಾ? ನನ್ನ ನನ್ನ ಅನಿಸಿಕೆ ಹಾಗೆ.
ಖಂಡಿತ ಸರ್. ಎಸ್ ಸರ್, ಕೊನೆಯದಾಗಿ ಇನ್ನೇನು ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ ನಿಮ್ಮ ಸಿನಿಮಾ, ಏನ್ ಹೇಳ್ತೀರಾ ಸರ್ ವೀಕ್ಷಕರಿಗೆ?
ಸ್ಪೀಡ್ ನ್ಯೂಸ್ನ ಎಲ್ಲ ವೀಕ್ಷಕರೇ ಆಗಲೇ ಹೇಳದಂಗೆ ಮತ್ತೊಮ್ಮೆ ನಮಸ್ಕಾರ. ಡಿಸೆಂಬರ್ ಐದಕ್ಕೆ ನಮ್ಮ ಧರ್ಮಂ ಸಿನಿಮಾ ವಿಭಿನ್ನ ವಿಶಿಷ್ಟ ವಿಶೇಷತೆಯೊಂದಿಗೆ ಕೂಡಿರುವಂಥ ಸಿನಿಮಾ ನಿಮ್ಮ ಮುಂದೆ ಡಿಸೆಂಬರ್ ಐದಕ್ಕೆ ಬರ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಥಿಯೇಟ್ರಿಗೆ ಬನ್ನಿ. ನಾವು ಕಷ್ಟಪಟ್ಟಿದ್ದೀವಿ, ಅದು ಮಾಡಿದ್ವಿ, ಹಂಗಾಗಿ ನೀವು ನೋಡಬೇಕು ಅಂತ ನಿಮ್ಮಲ್ಲಿ ನಾವು ಹೇರ್ತಾ ಇಲ್ಲ. ಒಂದು ಒಳ್ಳೆ ಸಿನಿಮಾನ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನಗೆ ಗೊತ್ತು ಮೇಡಮ್, ಸ್ಪೀಡ್ ವೀಕ್ಷಕರಂತೂ ಖಂಡಿತ ಬಂದೇ ಬರ್ತಾರೆ. ಬರ್ತೀರಲ್ವಾ? ನಮಸ್ತೆ.
Yes, thank you so much sir. ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ಸೀರಿಯಲ್ ಸಿನಿಮಾಗಳು ನಿಮಗಾಗಿ ಒಲಿದ್ ಬರಲಿ. Thank you so much sir, thank you. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು Ashok Hegde ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, ಸ್ಪೀಡ್ ಪ್ಲಸ್ ಕರ್ನಾಟಕ, ಬೆಂಗಳೂರು.